ಜಿಲ್ಲಾ ಮಟ್ಟದ ಅತ್ಯುತ್ತಮ ಶಿಕ್ಷಕ ಪ್ರಶಸ್ತಿ ಪಡೆದ ಬಾಳಪ್ಪ ಟಿ ಹಳ್ಳಿ. ಬಾಗಲಕೋಟೆ ಜಿಲ್ಲೆಯ ಬಾದಾಮಿ ತಾಲೂಕಿನ ಮತ್ತಲಗಿರಿ ಗ್ರಾಮದ ಶಿಕ್ಷಕರು ಬಾಳಪ್ಪ ಟಿ ಹಳ್ಳಿ ಸರ್ಕಾರಿ ಪ್ರೌಢಶಾಲೆ ಬೆಳವಳ್ಳಿಕೊಪ್ಪದಲ್ಲಿ ಸಹ ಶಿಕ್ಷಕರಾಗಿ ಸೇವೆ ಸಲ್ಲಿಸಿದ್ದಾರೆ. ಪ್ರಶಸ್ತಿ ಪುರಸ್ಕೃತರಾಗಿ ಯುಗಾದಿ ಹಬ್ಬದ ಪ್ರಯುಕ್ತ ಮತ್ತಲಗಿರಿ ಗ್ರಾಮದಲ್ಲಿ ನಡೆದ ಸಾಮೂಹಿಕ ವಿವಾಹ ಕಾರ್ಯಕ್ರಮದಲ್ಲಿ ಗ್ರಾಮದ ಹಿರಿಯರು, ಬಾದಾಮಿ ಶಾಸಕರು ಭೀಮಸೇನ ಬಿ ಚಿಮ್ಮನಕಟ್ಟಿ ಸಮ್ಮುಖದಲ್ಲಿ ಬಿಟಿ ಹಳ್ಳಿ ಶಿಕ್ಷಕರಿಗೆ ಶಾಲ್ ಹಾಕಿ ಸನ್ಮಾನ ಮಾಡಿ ಗೌರವಿಸಿದರು. ಊರಿನ ಹಳೆಯ ವಿದ್ಯಾರ್ಥಿಗಳು ಕೂಡ ಸನ್ಮಾನಿಸಿ ಗೌರವಿಸಿದರು. ನಂತರ ನವ ಜೀವನಕ್ಕೆ ಪಾದಾರ್ಪಣೆ ಮಾಡುತ್ತಿರುವ ನವ ಜೋಡಿಗಳಿಗೆ ಜೀವನದ ಬಗ್ಗೆ ಹೇಳಿದರು. ವರದಿ ರೇಣುಕಾ ಬೋಸ್ಗಿ, ಕನ್ನಡ ರತ್ನ ನ್ಯೂಸ್, ಬಾದಾಮಿ.
ಎಲ್ಲರೂ ಹಿಂದಿರ್ತಕ್ಕಂಥ ಮಂದಿ ಹಿಂದೆ ಸರಿರಿ, ಹಿಂದೆ ಸರಿರಿ.
ದುರ್ಗಾದೇವಿಯನ್ನ ಒಂದು ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಂಡು ಇವತ್ತಿನ ದಿವಸದಲ್ಲಿ ನಾವೆಲ್ಲರೂ ಚೈತ್ರ ಶುದ್ಧ ಈ ಕಾರ್ಯಕ್ರಮದಲ್ಲಿ ಹೊಸ ವರ್ಷಕ್ಕೆ ನಾವೆಲ್ಲರೂ ಕಾಲಿಡ್ತಾ ಇದ್ದೇವೆ. ನಮಗೆಲ್ಲರಿಗೂ ಈಗ ನಮ್ಮ ಗುರುಗಳು ಹೇಳಿದಂತೆ ಕ್ರೋಧಿನಾಮ ಸಂವತ್ಸರ ಈಗಾಗಲೇ ಬಂದಿದೆ. ಈ ಕ್ರೋಧಿನಾಮ ಸಂವತ್ಸರ ನಮ್ಮೆಲ್ಲರಲ್ಲಿ ಬಾಳಿನಲ್ಲಿರ್ತಕ್ಕಂತಹ ಕ್ರೋಧವನ್ನ ಕಿತ್ತೊಗೆದು ನಮ್ಮೆಲ್ಲರ ಬಾಳಿನಲ್ಲಿ ಶಾಂತಿ ಸಮೃದ್ಧಿಯನ್ನ ನೆಲೆಸಲಿ ಅನ್ನುವಂಥದ್ದನ್ನ ದೇವರಲ್ಲಿ ನಾವು ಬೇಡಿಕೊಳ್ಳುತ್ತಾ, ಸತಿಪತಿಗಳು ಹೇಗಿರಬೇಕು ಅಂತಂತಂದ್ರೆ ತಾವೆಲ್ಲರೂ ಹಾಲು ಜೇನಿನಂತಿರಬೇಕು. ಈ ಎಲ್ಲ ಹಾಲು ಜೇನಿನಂತಿರ್ಬೇಕಂತಂದ್ರ ನನ್ನ ಸುತ್ತಮುತ್ತಲಿರ್ತಕ್ಕಂತಹ ಎಲ್ಲ ಪರಿಸರವನ್ನ ನಾನು ಬಹಳ ಚೆನ್ನಾಗಿ ಅರ್ಥವನ್ನು ಮಾಡಿಕೊಂಡಿರ್ಬೇಕು. ಅದರಲ್ಲಿ ವಿಶೇಷವಾಗಿ ಹೆಣ್ಣು ಮಗು ಹೇಗಿರ್ತಾಳ ಅಂತಂತಂದ್ರೆ ಹುಟ್ಟಿದ ಮನೆಯನ್ನ ಮತ್ತು ಮೆಟ್ಟಿದ ಮನೆಯನ್ನ ಬೆಳಗುವಂತ ಜ್ಯೋತಿಯಾಗಿರಬೇಕು. ಯಾಕಪ್ಪ ಅಂತಂದ್ರ ಇಡೀ ಈ ಜಗತ್ತನ್ನ ತೊಟ್ಟಿಲು ತೂಗಿ ಈ ಕೈಯನ್ನ, ಕೈ ತೊಟ್ಟಲು ತೂಗುವ ಕೈ ಏನಿದೆ, ಇದು ಇಡೀ ಬ್ರಹ್ಮಾಂಡವನ್ನೇ ಏನ್ ಮಾಡ್ತಪ್ಪ ಅಂತಂದ್ರ ಸಲುಹುವಂತವಳು. ಅದಕ್ಕಾಗಿಯೇ ನಾವು ಎಲ್ಲ.